ನಂಗೂ ಸ್ಟೇಜ್ ಫಿಯರ್ ಸಣ್ಣ ಇದ್ದಾಗ ಭಾಳ ಖರಾಬ್ ಇತ್ತು. ಯಾರ ಕರೆದ್ರೆ ನಂಗೆ ಇಂಗ್ಲೀಷ್ ಬರ್ತಿತ್ತು ಅದು ಹೇಳಕ, ಬಟ್ ಲೈಕ್ ಕ್ಯಾಮ್ರಾ ಮುಂದೆ ಬಂತಂದ್ರೆ ಒಟ್ಟ ಏನೂ ಬರತ್ತಿದ್ದಿಲ್ಲ, ಅದು ಅಲ್ಲೇ ತೊದಲ್ ಬಿಡ್ತಿದ್ದೆ.
ಯಾಕೆಂದ್ರೆ ಇಲ್ಲಿ ಬಂದವರು ಮತ್ತೆ ಎಲ್ಲಿ ಹೊರಗಡೆ ಹೋಗ್ಬಾರ್ದು. ಏನೇ ಕಲ್ತರು ಇದೇ ಕ್ಯಾಂಪಸಲ್ಲಿ ಕಲಿಬೇಕು, ಕಲ್ತು ರೆಡಿಯಾಗಿ ಜಾಬಿಗೆ ಹೋಗ್ಬೇಕು. So this is bathroom, brand new bathroom sir. ಇದು twenty four into seven hot water.
ಇದು ನಿಮ್ಮ ಹೆಣ್ಮಕ್ಳ ಪಿ ಜಿ?
ಹೌದು ಸರ್, ಇದು ಲೇಡೀಸ್ ಪಿ ಜಿ.
ಹಾಂ.
ಸೊ ಇಲ್ಲೆಲ್ಲ ಅಕಾಮಡೇಷನು, ಫುಡ್ ಆ್ಯಂಡ್ ಅಕಾಮಡೇಷನ್ ಇದೆ.
ಹ್ಞೂ.
ಸೊ ಅವರು ಆನ್ಲೈನ್ ಥ್ರೂ ಕಲಿಬೋದು ಅಥವಾ ಅವ್ರು ಇಲ್ಲಿ ಬಂದರೂ ಕಲಿಬೋದು.
ಹೇ ಶಾರದೆ ದಯಪಾಲಿಸು.
ವಾವ್, ಧಾರವಾಡ ಒಳ್ಳೆ ಮಳೆ ಬಂತು. ವಿಕಾಸ್ ಕರಿಯರ್ ಅಕಾಡೆಮಿ ಒಳ್ಳೇದಾಗ್ಲಿ ಅಂತ ಮಳೆ ಕೂಡ ಹಾರೈಸ್ತಾ ಇದೆ.
Thank you, thank you, thank you.
Heavy ಮಳೆ ಸರ್.
Same feeling sir. It is yes sir, yes sir, two floors.
ಎರಡು ಫ್ಲೋರ್ ತೊಗೊಂಡಿದ್ದೀರಾ ನೀವು ಇಲ್ಲಿ? Okay, ಇದು ಅಕಾಮಿಡೇಷನ್, ಕೆಳಗಡೆ ಕ್ಲಾಸ್ ಇದೆ ಅಕಾಮಿಡೇಷನ್.
ಇದು ಅಕಾಮಡೇಷನ್. ಹೌದು ಹೌದು ರೂಮ್ ಸರ್. ಒಂದು ರೂಮಲ್ಲಿ ನಾಲ್ಕು ಜನ ಇರ್ತಾರೆ. ಸೊ ಅವರಿಗೆ ಸೇಫ್ಟಿ ಇದೆಲ್ಲ ಇಟ್ಕೊಳ್ಳೋಕ್ಕೆ ಸೇಫ್ಟಿ ಇದೆ.
ಓ, ಅವ್ರೇನೋ ತೊಂದರೆ ಬಿಲಾಂಗಿಂಗ್ಸು ಹಾಂ ಇಟ್ಕೊಳ್ಳೋಕೆ.
ಹ್ಞೂ ಎಲ್ಲ. ಹಾಂ, they can they can keep. ಹಾಂ, ಆರಾಮಾಗಿ ಆರಾಮಾಗಿ.
Okay, ಕುತ್ಕೊಂಡು ಇಲ್ಲಿ ಓದ್ಕೋಬೋದು ಆರಾಮಾಗೆ. ಹಾಂ,
ಇಲ್ಲಿ ಟೇಬಲು ಬರುತ್ತೆ ಅವ್ರಿಗೆ, ಟೇಬಲ್, ಸ್ಮಾಲ್ ಟೇಬಲ್ ಬರುತ್ತೆ ಎಲ್ಲರಿಗೂ.
ಓ ಟೇಬಲ್ ಬರುತ್ತಾ? ಸೊ ಈ ನಾ ಈ ನಾಲ್ಕು ಜನ ಇಲ್ಲಿರೋರು ಇಂಗ್ಲೀಷಲ್ಲಿ ಮಾತಾಡ್ಬೋದು,
ಹೌದು, ಎಲ್ಲರೂ ಇಂಗ್ಲೀಷಲ್ಲೇ ಮಾತಾಡೋದು, ನೋ ಕನ್ನಡ.
ಕನ್ನಡ ಇಲ್ಲ.
ಈ ಕ್ಯಾಂಪಸಲ್ಲಿ ಕನ್ನಡ ಇಲ್ಲ.
ಅಯ್ಯೋ
ಓನ್ಲಿ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಪರ್ಪಸ್ ಬರ್ತಾ ಇದ್ದಾರೆ. ಈಗ ಹೊರಗಡೆ ಅವ್ರು ಮಾತಾಡಲ್ಲ ಅಂತೇಳಿ ಇವ್ರಿಗೆ ಇಲ್ಲಿ ಕೂಡ ಹಾಕ್ತಾ ಇದ್ದಾರೆ.
ಅಷ್ಟೇ. ಹ್ಞೂ.
ಇಲ್ಲಿ ಅವರಿಗೆ ರೆಡಿ ಮಾಡಬೇಕು. Yes sir, complete. Yes, total total total.
ಅಯ್ಯಯ್ಯಪ್ಪ, heavy investment, Great.
So spacious room ಇದೆ, ಇರಲಿಕ್ಕೆ ಅವ್ರಿಗೆಲ್ಲ comfortable, no no problem.
Okay, ನೋಡಿ ಇದು ಕೂಡ ಎಷ್ಟು ಚೆನ್ನಾಗಿದೆ, ಒಳ್ಳೆ ಬೆಡ್ಡು, ಸಕ್ಕತ್ತಾಗಿದೆ.
ಹಾಂ,
ಮತ್ತೆಲ್ಲ ಯೂನಿಫಾರ್ಮ್ ಕಲರ್ಸ್ ಮೇಂಟೈನ್ ಮಾಡಿದ್ದಾರೆ ಶಿಸ್ತಾಗಿ ಹುಡುಗರು.
ಎಸ್ ಸರ್, ಎಸ್ ಸರ್, ಹೇಳ್ತೀನಿ, ಅದು ತೋರಿಸ್ತೇನೆ, ಅದು ತೋರಿಸ್ತೀನಿ.
ಇವರಿಗೆ ಸ್ನಾನಕ್ಕೆ ಎಲ್ಲ ವ್ಯವಸ್ಥೆ ಅದು ಇದೆ. ಸೊ ಮೂರು ದಿನ ಸ್ನಾನ ಮಾಡೋದು ಇರಂಗಿಲ್ಲ.
Hundred percent sir.
Good.
ಇಲ್ಲ, ಅವ್ರಿಗೆಲ್ಲ ಎ ಟು ಜೆಡ್ ಸರ್. ಅವ್ರ ಮನೇಲಿದ್ದಾರೆ ಅಂತ ತಿಳ್ಕೊಬೇಕು. ಈ ಎಲ್ಲ ರೂಮ್ಗೂ ಸಪ್ರೇಟ್ ಸಪ್ರೇಟ್ ಡೋರೇ ಇದೆ ಸರ್.
ಓಕೆ,
ಸಪ್ರೇಟ್ ಡೋರ್. ಇದು ಒಂದು ಎಂಟ್ರೆನ್ಸ್ ಬೇರೆ, ಅದ್ರದ್ದು ಬೇರೆ, ಅದ್ರದ್ದು ಬೇರೆ.
ಸೊ ಇದು ಮನೆನೇ ಹಿಂಗಿತ್ತ ನೀವು ಮಾಡಿಸ್ಕೊಂಡಿದ್ದೆ ಹಿಂಗೆ ಕಸ್ಟಮೈಸ್ಡ?
ಇಲ್ಲ ಸರ್, ಅವ್ರಿಗೆ ಹೇಳಿ ಮಾಡಿಸಿದ್ದು, ಅವ್ರಿಗೆ ಹೇಳಿ ಮಾಡಿಸಿದ್ದು.
ಓಕೆ. ಹ್ಞೂ ಹ್ಞೂ
ಇಲ್ಲೇ ಬಟ್ಟೆ ಒಗಿಬೋದು. So this is bathroom,
ಹಾಂ, ವಾವ್, ಸ್ಪೇಷಿಯಸ್ ಆಗಿದೆ.
brand new bathroom.
So ಇದು ಹೊಸದಾಗಿ ಕಟ್ಟಿರೋದು ಇದು
ಹೌದು ಸರ್, ಲಾಸ್ಟ್ ಮಂತ್ ಓಪನಿಂಗ್ ಆಗಿದ್ದು.
ನೀವು ನೀವೇ ಹೇಳಿ ಕಟ್ಸ್ಕೊಂಡಿದ್ದೆ ಇದು?
ಹಾಂ, ಇಲ್ಲ, ನಮ್ದಲ್ಲ, ಬೇರೆದವ್ರದ್ದು.
ಓನ್ ಇದು ನಿಮ್ಮದು?
ನಮ್ಗೆ ಈ ರೀತಿ ಬೇಕು ಅಂತ ಹೇಳಿ ಕಳ್ಸಿದ್ರು.
ವೆರಿ ನೈಸ್, ನಿಮ್ಮ ಅವಶ್ಯಕತೆಗೆ ತಕ್ಕಂತೆ ಕಸ್ಟಮೈಸ್ಡ್.
ಹಾಂ ಹಾಂ, ನಮ್ಮ ಸರ್ ಇದು ಇಲ್ಲಿ ಎರಡು ಇದಿದೆ.
ಹಾಂ,
ಸೊ ಈ ರೀತಿ Indian Indian style, Indian toilet.
ಇದೊಂದು toilet, Indian,
This is also Indian.
this also Indian.
Two bathrooms, two washrooms.
Okay.
So ಇಲ್ಲಿ ಎಂಟ್ರೆನ್ಸ್ ಬೇರೆ, ಈ ರೂಮಿಗೆ ಬೇರೆ, ಈ ರೂಮಿಗೆ ಬೇರೆ, ಪ್ರತಿಯೊಂದು ರೂಮಿಗೂ ಬೇರೆ ಬೇರೆ ಎಂಟ್ರೆನ್ಸ್ ಇದೆ.
ಹ್ಞೂ ಹ್ಞೂ ಓ ಸೂಪರ್. ಇಷ್ಟು ಈಗ ಉದಾಹರಣೆಗೆ ಐವತ್ತು ಜನ ಬಂದರೆ, ಐವತ್ತು ಜನ ಒಂದು ಬ್ಯಾಚಿಗೆ ಫಿಫ್ಟಿ ಫಿಫ್ಟಿ ಈಕ್ವಲ್ ಇರ್ತಾರೆ ಹೆಣ್ಮಕ್ಳು ಗಂಡು ಮಕ್ಕಳು ಅಥವಾ ಹೇಗೆ?
ಅವರು ಹಾಂ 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 ಮಿಕ್ಸ್ ಸರ್, ಯಾರು ಬರ್ತಾರೆ ಅವ್ರಿಗೆ ಮಿಕ್ಸ್.
ಹ್ಞೂ.
ಹ್ಞೂ, ಅವ್ರಿಗೆ ಲೇಡೀಸ್ಗೆ ಲೇಡೀಸ್ಗೆ ಸಪ್ರೇಟ್ ಪಿ ಜಿ, ಜೆಂಟ್ಸ್ ಬಾಯ್ಸ್ಗೆ ಸಪ್ರೇಟ್ ಪಿ ಜಿ, ಗರ್ಲ್ಸ್ಗೆ ಪಕ್ಕದಲ್ಲೇ, ಇದು ಈ ಕಡೆ ಬಾಯ್ಸ್.
ಸೊ ಒಂದು ಇಪ್ಪತ್ತೈದು ಹುಡುಗರಿಗೆ, ಸೊ ಒಂದು ಇಪ್ಪತ್ತೈದು ಹುಡುಗರು. ಹ್ಞೂ. ಓಕೆ, ಸೂಪರ್, ತುಂಬ ಚೆನ್ನಾಗಿದೆ facility.
Thank you, thank you sir.
ಮೂವತ್ತು ದಿವಸ ಕಲಿಯೋಕ್ಕೆ.
ಖಂಡಿತ
ಇದು ರೆಂಟಾ ಲೀಸಾ ಎಷ್ಟೊಂದು ಕೇಳ್ಬೋದಾ?
ಸರ್. ರೆಂಟ್ ತೊಗೊಂಡೀನಿ ಸಿಕ್ಸ್ಟಿ.
ಅರವತ್ತು ಸಾವಿರ.
ಹಾಂ, ಟೋಟಲ್ ಫುಲ್ ನಮ್ದು ಏನು ಪ್ಯಾಕೇಜ್ ಇದೆ ಕೆಳಗಿಂದ ಮೇಲ್ಗಡೆ.
ಇದೊಂದಕ್ಕೆ ಅಥವಾ ಎಲ್ಲ ಸೇರಿಸಿ? ಅಲ್ಲಲ್ಲ, ಆ ಲೇಡೀಸ್ ಪಿ ಜಿ ಎಲ್ಲ ಸೇರಿಸಿ ಈ ಬಿಲ್ಡಿಂಗ್ ಒಂದೇ ಅವೆಲ್ಲ?
ಇಲ್ಲ ಸರ್, ಇದೊಂದೇ ಇದೊಂದೇ, ಅದು ಬೇರೆ, ಅದ್ರ ರೆಂಟ್ ಬೇರೆ ಸರ್. ಇದು twenty four into seven hot water.
ಓ
ಮೇಲ್ಗಡೆ ಇದಿದೆ, ಏನು ಸೋಲಾರ್ ಇದೆ, ಸೋಲಾರ್ ಸಿಸ್ಟಮ್ ಇದೆ.
ಸೋಲಾರ್ ಇದೆ. ಬಿಸಿನೀರು ಸದಾ ಬರುತ್ತೆ.
ಹೌದು ಹೌದು ಹೌದು, ಬಿಸಿನೀರು
ಓಕೆ, ಧಾರವಾಡದಲ್ಲಿ ಏನು ಬಿಸಿಲಿಗೆ ಕೊರತೆ ಇಲ್ಲ, <laughs> ಬಯಲ್ಸೀಮೆ.
ಕೊರತೆ ಇಲ್ಲ.
ಓಕೆ,
ಆಮೇಲೆ twenty four into seven water facility, ನೀರು ಕುಡಿಯೋದು, ಶುದ್ಧ ನೀರು.
ಹಾಂ ಹಾಂ, ಶುದ್ಧ ನೀರು.
ಮತ್ತು ಎಲ್ಲಿ ನೀವು ನಾವು ಹೊರಗಡೆ ತರೋದು ಮಾಡೋದು ಏನಿಲ್ಲ, ಎಲ್ಲ ಎವ್ರಿಥಿಂಗ್ is inbuilt.
ಹ್ಞೂ ಹ್ಞೂ so ಅವ್ರಿಗೆ Fees ಒಂದು ಕಟ್ಬಿಟ್ರೆ ಏನು ಖರ್ಚೇ ಇಲ್ಲ, ಊಟದ ಖರ್ಚಿಲ್ಲ, ನೀರು ಖರ್ಚಿಲ್ಲ, ಏನೂ ಇಲ್ಲ.
ಏನಿಲ್ಲ ಏನಿಲ್ಲ ಸರ್, ಏನಿಲ್ಲ, ನಥಿಂಗ್ ನಥಿಂಗ್ ನಥಿಂಗ್.
ಎರಡು ಜೊತೆ ಬಟ್ಟೆ ಎತ್ಕೊಂಬನ್ನಿ, ಚೆನ್ನಾಗಿ ಇಲ್ಲಿ ಊಟ ಮಾಡ್ಕೊಳ್ಳಿ, ಕಲೀರಿ ಅಷ್ಟೇ ಅಷ್ಟೇ.
ಸಾಕು ಸಾಕು ಸಾಕು, ಕಲಿಯೋದು, ಜಾಬ್ ತೊಗೊಂಡು ಹೋಗೋದು, ಕಲಿಯೋದು ಅಷ್ಟೇ ಅಲ್ಲ, ಜಾಬ್ ತೊಗೊಂಡು ಹೋಗೋದು. ಆಮೇಲೆ ಟೀಚರ್ಸ್ ಯಾರ್ಯಾರು ಭಾಳಷ್ಟು ಟೀಚರ್ಸ್ ಇದ್ದಾರೆ, ಅವರಿಗೆ ಕಮ್ಯುನಿಕೇಟ್ ಮಾಡೋಕ್ಕೆ ಬರ್ತಾ ಇಲ್ಲ. ಸೊ ಅವರು ಆನ್ಲೈನ್ ಥ್ರೂನು ಕಲಿಬೋದು ಅಥವಾ ಅವ್ರು ಇಲ್ಲಿ ಬಂದರೂ ಕಲಿಬೋದು.
ಹ್ಞೂ
They can learn through online also. We have online facilities.
Correct.
ಯಾರಿಗೆ ಇಲ್ಲಿ ಬರೋಕ್ಕಾಗುತ್ತಾ ಇಲ್ಲ, ಈಗ ಲೇಡೀಸ್ ಇದ್ದಾರೆ, ಮಕ್ಕಳು ಇರ್ತಾರೆ, ಅವ್ರು ಬಿಟ್ಟು ಇಲ್ಲಿ ಬರೋಕ್ಕಾಗಲ್ಲ. ನಾವು ಬೆಳಗ್ಗಿಂದ ಸಾಯಂಕಾಲದವರೆಗೆ ಆನ್ಲೈನ್ ಕ್ಲಾಸ್ ಮಾಡ್ತಾ ಇದ್ದೀವಿ. Online class one hour class ಇರುತ್ತೆ. ಅದ್ರ ಜೊತೆಗೆ ಆ್ಯಪ್ ಕೊಡ್ತಾ ಇದ್ವಿ, ಸ್ಟಡಿ ಮೆಟೀರಿಯಲ್ ಕೊಡ್ತಾ ಇದ್ದೀವಿ, ಲೈಕ್ ಪಿ ಡಿ ಎಫ್ ಕೊಡ್ತಾ ಇದ್ದೀವಿ.
ಹ್ಞೂ
ಆ ಒಂದು ನೋಟ್ಸ್ ಮೂಲಕ ಅವ್ರ ಮನೇಲಿ ಕೂತ್ಕೊಂಡು ಕಲಿಬೋದು.
ಅಷ್ಟೇ. ಗ್ರೇಟ್,
ಇಲ್ಲೇ ಬರಬೇಕು ಅಂತ ಏನಿಲ್ಲ. ಯಾರು ಫ್ರೀ ಇದ್ರಿ ಅವ್ರು ಇಲ್ಲಿಗೆ ಬರ್ರಿ, ರೆಡಿ ಮಾಡ್ತೀನಿ. ಇಲ್ಲ ಅಂದ್ರೆ ಸರ್ ನಾವು ಮನೇಲೇ ಕೂತ್ಕೊಂಡು ಕಲಿತೀವಿ ಅಂದರೆ ಖಂಡಿತ ಮನೇಲಿ ಕೂತ್ಕೊಂಡು ಕಲಿಬೋದು. There is no doubt at all.
Correct. ಬನ್ನಿ, ಧಾರವಾಡ ಹೆವಿ ಮಳೆ ನಡ್ರಿ ಸರ್. ಇದು ನಿಮ್ಮ ಹೆಣ್ಮಕ್ಳ ಪಿ ಜಿ.
ಹೌದು ಸರ್, ಇದು ಲೇಡೀಸ್ ಪಿ ಜಿ.
ಹಾಂ,
ಸೊ ಇಲ್ಲೆಲ್ಲ ಅಕಾಮಡೇಷನು, ಫುಡ್ ಆ್ಯಂಡ್ ಅಕಾಮಡೇಷನ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಕಂಪ್ಲೀಟ್ ಸೇಫ್ ಇದೆ.
ಸೇಫ್ಟಿ ಇಲ್ಲ, ಮೇಯ್ನ್ ಅದು ಇಂಪಾರ್ಟೆಂಟು.
ಹಾಂ ಹಾಂ ಒಂದು ರೂಮಲ್ಲಿ ನಾಲ್ಕು ಸ್ಟೂಡೆಂಟ್ಸ್ ಇರ್ತಾರೆ.
ನೋಡೋಣ, ಹೋಗ್ಬೋದಾ?
ಸೊ ಕಂಪ್ಲೀಟ್ ಪ್ಲೀಸ್ ಬರ್ರಿ ಬರ್ರಿ ಬರ್ರಿ. ಸೊ ಇವರಿಗೆಲ್ಲ ಸಪ್ ಸಪ್ರೇಟ್ ಕಾ ಇದಿದೆ, ಹಾಂ ವಾರ್ಡ್ರೋಬ್ಸ್ ಇದೆ, ಬಟ್ಟೆ ಗಿಟ್ಟೆ, ಬುಕ್ಸು ಗಿಕ್ಸು, ಸ್ಪೇಸಿಯಸ್ ರೂಮ್ಸ್ ಇದೆ.
ವಾರ್ಡ್ರೋಬ್ಸು, ಬಟ್ಟೆಗಳು, ಪುಸ್ತಕ ಇಟ್ಕೊಳ್ಳೋಕೆ. ಓಕೆ,
ಏನು ಇದೇನಿಲ್ಲ, ಕಂಜೆಸ್ಟೆಡ್ ಇಲ್ಲ.
ಕಂಜೆಷನ್ ಇಲ್ಲ, ಕಂಜೆಸ್ಟೆಡ್ ಇಲ್ಲ.
ಸೊ ಒಂದು ರೂಮಲ್ಲಿ ಮ್ಯಾಕ್ಸಿಮಮ್ ನಾಲ್ಕು ಸ್ಟೂಡೆಂಟ್ಸ್ accommodate.
ಗ್ರೇಟ್, ಉಳ್ಕೋತಾರೆ. Great, very nice. ನೋಡಿ, ಯಾರೋ ಪೂಜೆ ಮಾಡಿ ನಮಸ್ಕಾರ ನಮ್ಮ ಬಿಟ್ಟಿದ್ದಾರೆ.
<laughs> Yes yes yes.
ನೋಡಿ, ಹೆಣ್ಮಕ್ಳು ರೂಮ್ ಒಂದು ಅದೇ ಡಿಫ್ರೆಂಟಪ್ಪ.
<laughs> So ಇಲ್ಲೂ ನಾಲ್ಕು ಸ್ಟೂಡೆಂಟ್ಸ್ ಇರ್ತಾರೆ.
ಹ್ಞೂ
ಒಂದು ಕ ವಾರ್ಡ್ರೋಬ್ ಗಿಡ್ರೋಬ್ ಎಲ್ಲನೂ ಸಿಸ್ಟಮೆಟಿಕ್.
ಅವ್ರಿಗೆಲ್ಲ ಬಟ್ಟೆ ಇಟ್ಕೊಳ್ಳೋಕೆ ಜಾಗ, ವಾರ್ಡ್ರೋಬ್ಸು, ನೈಸ್.
ಹಾಂ,
ಸೊ ಇವ್ರಿಗೂ ಟಾಯ್ಲೆಟ್ಸ್ ಆ್ಯಂಡ್ ಬಾತ್ರೂಮ್ ಸೆಪ್ರೇಟು.
ಚೆನ್ನಾಗಿದೆ. ಹಾಂ, ಎವ್ರಿಥಿಂಗ್ ಎಲ್ಲ ಇನ್ ಎಲ್ಲ ಹೊರಗಡೆ ಇದೆ ಸರ್ facilities, ಏನು ಹೊರಗಡೆ ಏನಿಲ್ಲ.
Okay, ಮತ್ತು ಇವ್ರಿಗೆ ಊಟ ಸರ್?
ಊಟ ಇಲ್ಲೇ ಪಕ್ಕದಲ್ಲಿದೆ, ಇವ್ರು ಅಲ್ಲೇ ಹೋಗಿದ್ದು ಊಟ ಮಾಡ್ಬೋದು.
ಹ್ಞೂ ಮೆಸ್ಸ ಅಥವಾ ನಿಮ್ಮದೇ ಅಡುಗೆ ಇದೆಯಾ?
ನಮ್ಮದೇ ಇದೆ ಆ್ಯಕ್ಚುಲಿ.
ನಿಮ್ಮದು ಇದೆ.
ಹ್ಞೂ, ನಮ್ಮದೇ ಇದೆ.
Good, very good, super. ಒಳ್ಳೇದಾಗಲಿ, ಆಲ್ the best sir. ನೋಡಿ, ಹೆಣ್ಮಕ್ಳಿಗೆ ಸೆಪ್ರೇಟ್ ಉಳ್ಕೊಳ್ಳೋ ವ್ಯವಸ್ಥೆ, ಗಂಡು ಮಕ್ಳಿಗೆ ಸೆಪ್ರೇಟು, ಜೊತೆಗೆ ಒಳ್ಳೆ ಕ್ಲಾಸ್ ರೂಮ್ಸು, ಜೊತೆಗೆ ಹೈಟೆಕ್ ಡಿಜಿಟಲ್ ಕ್ಲಾಸ್ ರೂಮ್ಸ್ಗಳು, ಒಳ್ಳೆ ಶಿಕ್ಷಕರು, ಇನ್ನೇನು ಬೇಕು ಕಲಿಯೋಕ್ಕೆ? ಸೇರ್ಕೊಳ್ಳಿ, ಕಲ್ತ್ಕೊಳ್ಳಿ ಆ್ಯಂಡ್ ನಿಮ್ಮ ಜೀವನ ರೂಪ್ ರೂಪಿಸ್ಕೊಳ್ಳಿ.
Sir actually is a influencer <laughs> Sahil ಅಂತೇಳಿ.
Video content creator sir ನಾ.
ಕಾಂಟೆಂಟ್ ಕ್ರಿಯೇಟರಾ?
Yes sir. Okay, so sir ಬಗ್ಗೆ ಮತ್ತು ಆಸ್ ವೆಲ್ ಆಸ್ ಟೀಚರ್ಸ್ ಬಗ್ಗೆ ಒಂದು ಎರಡು ಮಾತು ಹೇಳ್ಬೇಕಾ. ಆ್ಯಕ್ಚುಲಿ ಏನಂದ್ರೆ ಈಗೀಗ ಎಲ್ಲ ಕಾಲೇಜಸ್ ಆತ್, ಸ್ಕೂಲ್ ಆತ, ಅವ್ರೆಲ್ಲ ಹಿಂಗೆ ಟಾಪರ್ಸಿಗೆ ಒಂದು ಇದು ಕೊಡ್ತಿರ್ತಾರೆ ಆಪರ್ಚುನಿಟೀಸ್. ಲೈಕ್ ಚಲೋ ಕಾಲೇಜಸ್ ಹಚ್ಬೇಕಂದ್ರೆ ಲೈಕ್ ಚಲೋ ಸ್ಟೂಡೆಂಟ್ ಇರ್ಬೇಕು, ಲೈಕ್ ಟಾಪರ್ಸ್ ಇರ್ಬೇಕು. ಆ್ಯಂಡ್ ಅದ್ರೊಳಗೆ ಸರ್ ನೀವೇನು ಮಾಡತ್ತಿರಲ್ಲ, ಲೈಕ್ ಝೀರೋ ಝೀರೋ ಅಂತ ಹೇಳಕ್ ಬರಂಗಿಲ್ಲ, ಯಾಕಂದ್ರೆ ಒಬ್ರು ಸ್ಟೂಡೆಂಟ್ ಅಂದ್ರೆ ಲೈಕ್ ಅಪ್ ಡೌನ್ಸ್ ಇದ್ದೇ ಇರ್ತಾವೆ. ನಾನು ಝೀರೋನೇ ಇದ್ದೆ, ಈಗೂ ಝೀರೋ ಅದೀನಿ.
ಅದಕ್ಕೆ ಈಗ ಈ ಯೂಟ್ಯೂಬಿಗೆ ಬಂದೀನಿ. ಓಕೆ, ಸೊ ಅದಕ್ಕೆ ಏನಾಕೈತೆ ಅಂದ್ರೆ ಸರ್, ನೀವು ಕಲ್ಸಾತಿರಲ್ಲ, ಸೊ ಹ್ಯೂಜ್ ರೆಸ್ಪೆಕ್ಟ್ ಸರ್ ನಿಮ್ಗೆ. ಅದನ್ನೇ ಹೇಳಕ್ ಬಂದೆ.
Thank you, thank you brother, thank you, thank you, thank
like ಹಿಂಗೆ ಹೇಳ್ಬೇಕನ್ನಿಸ್ತ. ಲೈಕ್ ಭಾಳ ಕಮ್ಮಿ ಮಂದಿ ಅದಾರ ಈಗ ಹಿಂಗೆ ಹೇಳ್ಕೊಡೋರ. ಯಾಕಂದ್ರೆ ಸರ್ ಈಗ ಅದನ್ನೆಲ್ಲ ಝೀರೋ ಇಂತ್ರ ಹಿಂಗೆ ಮ್ಯಾಲ್ ತರತಾರ ಅಂದ್ರೆ like very good thing. ಇಷ್ಟ sir, ಇಷ್ಟ ಹೇಳ್ತಿದ್ದೆ.
thank you, thank you,
ಆ್ಯಂಡ್ ಸರ್, ನೀವೇನು ಹೇಳಿದ್ರಲ್ಲ ಲೈಕ್ ಕಾನ್ಫಿಡೆನ್ಸ್ ಅಂತ ಹೇಳಿ, ನಂಗೂ ಸ್ಟೇಜ್ ಫಿಯರ್ ಸಣ್ಣ ಇದ್ದಾಗ ಭಾಳ ಖರಾಬ್ ಇತ್ತು. ಯಾರ ಕರೆದ್ರೆ ನಂಗೆ ಇಂಗ್ಲೀಷ್ ಬರ್ತಿತ್ತು ಅದು ಹೇಳಕ, ಬಟ್ ಲೈಕ್ ಕ್ಯಾಮ್ರಾ ಮುಂದೆ ಬಂತಂದ್ರೆ ಒಟ್ಟ ಏನೂ ಬರತ್ತಿದ್ದಿಲ್ಲ, ಅದು ಅಲ್ಲೇ ತೊದಲ್ ಬಿಡ್ತಿದ್ದೆ ಆ ಹ್ಞೂ ಅಂತೇಳಿ. ಲೈಕ್ ಈಗ ಅದಕ್ಕೆ ನಂಗೆ ಬಂದು ಹೇಳ್ಬೇಕನ್ನಿಸ್ತಾ ಇಷ್ಟೇ ಹೇಳತ್ತಿದ್ದೆ ಸರ್. ನೀವು ಹೇಳಿದ್ ಕರೆಕ್ಟ್ ಇತ್ತೆ ಅಂಡ್ ಸರ್ ನಿಮ್ಗೆ sir, thank you sir.
thank you brother, thank you, all the best.
ಏನು ಈ ಕಂಟೆಂಟ್ ಕ್ರಿಯೇಟರ್ ಅಂತ ಏನು ಮಾಡ್ತೀರಿ?
Like entertainment videos ಮಾಡ್ತೀವಿ ಸರ್, ಲೈಕ್ ವ್ಲಾಗ್ಸ್, ಹಾಂ, ಆ್ಯಂಡ್ ಶಾರ್ಟ್ ಶಾರ್ಟ್ಸ್ ಅದು ಮಾಡ್ತೀವಿ ಸರ್.
ಯೂಟ್ಯೂಬ್. ಓಕೆ, ಇದು sir computer lab.
Complete computer computer lab ಹಾಂ ಬರ್ತಾ ಇದೆ, ಮಂಡೇ ಬೈ ಮಂಡೇ ಬರ್ತಾ ಇದೆ.
Computer ಇಲ್ಲ, ಓ ಬರ್ತಾ ಇದೆ ಮಂಡೇ.
ಆರ್ಡರ್ ಮಾಡಿದ್ವಿ. ಯಾಕೆಂದರೆ ಇಲ್ಲಿ ಬಂದವರು ಮತ್ತೆ ಎಲ್ಲಿ ಹೊರಗಡೆ ಹೋಗ್ಬಾರ್ದು, ಅದು ನಮ್ಮ ಉದ್ದೇಶ.
ಹಾಂ,
ಏನೇ ಕಲಿತರು ಇದೇ ಕ್ಯಾಂಪಸಲ್ಲಿ ಕಲಿಬೇಕು, ಕಲಿತು ರೆಡಿಯಾಗಿ ಜಾಬಿಗೆ ಹೋಗಬೇಕು. ಯಾರೇ ಬಂದರೂ security, ladies, gents, I mean no age bar, primary, high school, college students, safety safety ಇದೆ.
okay okay, with safety. Okay,
so this is ನಂದು ಡಿಜಿಟಲ್ ಏನು ಆನ್ಲೈನ್ ಕ್ಲಾಸ್ಗೋಸ್ಕರ ಆಗಲಿ.
ಹ್ಞೂ
ಸೊ ಇಲ್ಲಿ ನಾನು ಸೆಟಪ್ ಮಾಡ್ತಾ ಇದ್ದೇನೆ, ಸ್ಟುಡಿಯೋ ಸ್ಟುಡಿಯೋ ಸೆಟಪ್ ಮಾಡ್ತಾ ಇದ್ದೇನೆ.
ಓಕೆ, ಹ್ಞೂ ಹ್ಞೂ
ಡಿಜಿಟಲ್ ಬೋರ್ಡ್ ಬರ್ತಾ ಇದೆ, digital board, of course green green curtain. So ಇಲ್ಲಿಂದ ನಾವು like on yes yes
ಹ್ಞೂ ಹ್ಞೂ ಓ, ಇಲ್ಲಿ ಕುತ್ಕೊಂಡು ಕ್ಲಾಸ್ ಮಾಡ್ತೀರಾ? okay, ನಿಮ್ಮ office cum studio.
office cum studio.
Wow, super, ಒಳ್ಳೆಯದಾಗಲಿ.
Thank you sir, thank you. So ಇಲ್ಲಿ ಅವಾರ್ಡ್ಸ್ ನೋಡ್ಬೋದು. So if you don't mind, ಇದು ಸಂತೋಷ್ ಲಾಡ್ ಅವರು ಪ್ರೆಸೆಂಟ್ ಮಾಡೋದು ಬೆಸ್ಟ್ ಟೀಚರ್ ಅವಾರ್ಡ್ ಅಂತೇಳಿ.
ಹೌದು, ಹಾಂ ಹಾಂ,
ಇದು ಕರ್ನಾಟಕ ಶಿಕ್ಷಣ ರತ್ನ award.
Okay Okay
So this is also same. So ಈ ನಾನು ಬಾಷ್ ಬ್ರಿಡ್ಜ್ ಜೊತೆಗೂ ಜಾಯ್ನ್ ಆಗಿದ್ದೀನಿ ಸರ್. ಬಾಷ್ ಕಂಪ್ನಿ ಜೊತೆಗೆ ಟೈಅಪ್ ಇದೆ. ಸಿ ಎಸ್ ಆರ್ ಪ್ರೋಗ್ರಾಮ್ ಕಂಪ್ನಿಲೆಲ್ಲ ಜಾಬ್ ಕೊಡಿಸ್ತಾ ಇದ್ದೀವಿ.
ಓಕೆ,
ಸೊ ಒಂದು ಇನ್ನೊಂದು reality book of world record ಅಂತೇಳಿ ರೀಸೆಂಟಾಗಿ ಅದು ಬೆಸ್ಟ್ ಇಂಗ್ಲೀಷ್ ಟ್ರೈನರ್ ಅಂತೇಳಿ.
ಹ್ಞೂ ಹ್ಞೂ
This is a reality book of world records.
book record.
My name is Sriveda. I am from Navalgund taluk, Amargol. ಚೆನ್ನಾಗಿ ಹೇಳ್ತಾರೆ ಸರ್ ಎಲ್ಲ. ಮ್ಯಾಮ್ ನಮಗೆ ಇವಾಗ ಇದನ್ನು ಹೇಳ ಒಂದು ಗ್ರಾಮರ್ ಹೇಳತ್ತಾರ ಸರ್. ಮೊದಲಿನ್ಕಿನ್ನ ಇವಾಗ ಇಂಪ್ರೂವ್ ಆಗಿದ್ದೀವಿ. ಬಟ್ ಫಸ್ಟ್ ಏನೂ ಗೊತ್ತಿರಲಿಲ್ಲ, ಓದ್ತಿದ್ವಿ, ಆದ್ರೆ ಸ್ಪೆಲ್ಲಿಂಗ್ ಮಿಸ್ಟೇಕ್ ಜಾಸ್ತಿ ಆಗ್ತಿದ್ವು. ಹೊಳ್ಳಿ ಫಸ್ಟ್ ಸೆಂಟೆನ್ಸ್ ಯಾವ ಥರ ಮಾಡ್ಬೇಕು, ಈಸ್ ಎಲ್ಲಿ ಯೂಸ್ ಮಾಡ್ಬೇಕು, ದ ಎಲ್ಲಿ ಯೂಸ್ ಮಾಡ್ಬೇಕು, ಅದೇನೂ ಗೊತ್ತಿರಲಿಲ್ಲ. ಬಟ್ ಬೇರೆದವ್ರು ಮಾತಾಡೋದು ನಮಗೆ ತಿಳಿತಿತ್ತು, ಬಟ್ ನಾವು ಅವ್ರಿಗೆ ವಾಪಸ್ ಹೆಂಗೆ ರಿಪ್ಲೈ ಮಾಡ್ಬೇಕಂತ ನಮ್ಗೆ ಗೊತ್ತಿರಲಿಲ್ಲ. ಇಂಪ್ರೂವ್ ಆಗಿದ್ದೀನಿ ಸರ್. ಇವಾಗ ನಾನು ನಿಮ್ಮ ಜೊತೆ ಇಷ್ಟು ಮಾತಾಡತ್ತಿದ್ದು ಇಲ್ಲಿ ಬಂದು ನಾ ಜಾಯ್ನ್ ಆಗಿ ಇಲ್ಲಿ ಎಷ್ಟು ಕಲ್ತೀನಿಲ್ಲ ಅದ್ರ ಮೇಲೆ ಅಂತ ಅನ್ಕೋತೀನಿ ಸರ್. ಬಿ ಎ ಮುಗ್ದೈತೆ sir.
Family background.
Sir, my father is electrician, my mother ಅಂಗನವಾಡಿ ಟೀಚರ್ ಸರ್. ನಾನು ಇವಾಗ ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪರೇಷನ್ ಆಗ್ತಾ ಇದ್ದೀನಿ. ಅದಕ್ಕೆ ಇಂಗ್ಲೀಷ್ ಇಂಪಾರ್ಟೆಂಟ್ ಸರ್, ಅದಕ್ಕಾಗಿ ನಾನು ಇಲ್ಲಿ ಕ್ಲಾಸ್ ಹಚ್ಚಿರೋದು.
Six standard Apsha. ನಾನು ಪತ್ರ ಬರೆಯುತ್ತೇನೆ.
I write a letter.
Yes, I write letter. ನಾನು ಪತ್ರ ಬರೆಯುತ್ತಿದ್ದೇನೆ.
I am writing a letter.
Beautiful. ನಾನು ಪತ್ರ ಬರೆದಿದ್ದೇನೆ.
I was writing a letter.
I have.
I have written a letter.
I have written letter. ನಾನು ಬೆಳಗಿಂದ ಪತ್ರ ಬರೆಯುತ್ತಲೇ ಇದ್ದೇನೆ.
I have been writing since morning.
I have been writing a letter morning.
I have been writing a letter since morning.
ಅವನು ಕಾಲೇಜಿಗೆ ಹೋಗುತ್ತಾನೆ.
He goes to college.
Yes. ಅವನು ಕಾಲೇಜಿಗೆ ಹೋಗುತ್ತಿದ್ದಾನೆ.
He is going to college.
Yes. ಅವನು ಕಾಲೇಜಿಗೆ ಹೋಗಿದ್ದಾನೆ.
He has gone to college.
Yes. ಅವನು ನಿನ್ನೆ ಕಾಲೇಜಿಗೆ ಹೋಗುತ್ತಾ ಇದ್ದ.
He he was going to college yesterday.
Beautiful, beautiful.
Very good.
My name is Savio.
Jose loudly.
My name is Savio.
Savio.
So what are you doing now?
I was uh, writing a tenth exam.
Hmm.
I failed in two subjects,
Oh, which subject?
science and maths.
Then?
So that I, was, I have taken help from sir.
So what do you feel now?
With online exam, I am okay.
His father is working in Israel sir.
Israel.
Israel Israel ಕೆಲಸ ಮಾಡ್ತಾ ಇದ್ದಾರೆ.
My name is Mahalakshmi. I came from Devikoppa. I am studying in first P U C. ನನಗೆ ಭಾಳ ಹೆದರಿಕೆ ಆಕೈತ್ರಿ ಸರ್ ಜೋಡಿ ಮಾತಾಡ್ಬೇಕಾರೆ. ಅಳ್ತಿದ್ದೆ. ಸರ್ ಜೋಡಿ ಸ್ವಲ್ಪ ಮಾತಾಡ್ಬೇಕಂದ್ರೆ, ಏನಾದರೂ ಕ್ವಶನ್ ಕೇಳ್ಬೇಕಂದ್ರೆ ಬ ಬರೇ ಅಳು ಬರೋದು, ಹೆದರಿಕೆ. ಆಮೇಲೆ ಇಲ್ಲಿ ಬಂದೆ ಸರ್, ನಾನು ಇಂಗ್ಲೀಷ್ ಕಲಿಬೇಕಂತ ಬಂದಿದ್ದೆ. ನಾನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೋರ್ಸ್ ತೊಗೊಂಡೇನಿ ರೀ, ಡಿಪ್ಲೊಮಾ. ಭಾಳ ಹೆದರಿಕೆ ಆಕಿತ್ತು ನನಗೆ. ಆಮ್ಯಾಗ ಇಂಗ್ಲೀಷ್ ಬ ಅಲ್ಲಿ ಇಂಗ್ಲೀಷ್ ಇಂಗ್ಲೀಷ್ ಒಳಗೆ ಹೇಳ್ತಾರೆ ರೀ. ಅದಕ್ಕೆ ನಾ ಇಂಗ್ಲೀಷ್ ಕಲಿಬೇಕಂತ ಇಲ್ಲಿ ಬಂದೆ. ಈಗ ನನಗೆ ಬಾ ಹೆದರಿಕೆ ಅನ್ನೋದಿಲ್ಲ, ಏನೂ ಇಲ್ಲ. ಏನು ನಾ ತಪ್ಪು ಮಾತಾಡಿದ್ರೆ ನನ್ನ ಸಾಯ್ತಾರ ಇಲ್ಲ, ನಾ ಏನು ತಪ್ಪು ಮಾತಾಡಿದ್ರೆ ನನಗೇನು ಮಾಡೋದಿಲ್ಲ ಅಂತ ಈಗೂ ಸ್ವಲ್ಪ ಇದೆ ಅಂತ. ಈಗ ಬಂದು ನಾನು ಹದಿನೈದು ದಿನ ಆತ್ರಿ. ಸ್ಕೂಲ್ ಒಳಗೆ ಹೇಳ್ತಾರೆ ರೀ ಗ್ರಾಮರ್, ಆದ್ರೆ ಅವ್ರು ಭಾಳ ಜನ ಇರ್ತಾರೆ ಅಲ್ಲಿ, ಒಬ್ಬೊಬ್ಬರಿಗೆ ಬಂದು ಹೇಳ್ಸೋಂಗಿಲ್ಲ. ಇಲ್ಲ ಹಂಗಲ್ಲ ರೀ, ಒಬ್ಬೊಬ್ಬರಿಗೆ ಬಂದು ಹೇಳಿಸ್ತಾರೆ. ಮತ್ತು ನಮ್ಗೆ ಅರ್ಥ ಆಗಲಿಲ್ಲ ಅಂದ್ರೆ ಮತ್ತೆ ಹೇಳ್ತಾರೆ. ಅಲ್ಲಿ ಹಂಗಲ್ಲ, ಇಲ್ಲಿ ಭಾಳ ಜನ ಇರ್ತೇವೆ, ಒಬ್ಬೊಬ್ಬರಿಗೆ ಹೇಳ್ಕೊಂಡು ಕುಂದ್ರಕ್ಕೆ ಆಗೋಂಗಿಲ್ಲ. ಅದಕ್ಕೆ ನಾ ಇಲ್ಲಿ ಬಂದೆ, ನನಗೆ ಹೆದರಿಕೆ ಅನ್ನೋದಿಲ್ಲ ಮತ್ತು ನಾ ಇಂಗ್ಲೀಷ್ ಕಲ್ತೇನೆ ಸರ್.
ಡ್ಯಾಡಿ ಬಂದು ಹೇಳಿದರು, ಸರ್ ಆಕೆ ಇಂಗ್ಲೀಷ್ ಕಲಿಬೇಕಂತಾರೆ, ಸ್ವಲ್ಪ ಹೆಲ್ಪ್ ಮಾಡಿರಿ ಅಂತೇಳಿ. ಖಂಡಿತ ಅವಳು ಈಗ she is doing good. ನಿಮ್ಮ ಹೆಲ್ಪ್ನೂ ಬೇಕಾಗ್ಬೋದು ನಾನು. <laughs> So she is interested to do in A I, in diploma in A I.
A I ತುಂಬ ಬೂಮಿಂಗ್ ಸೆಗ್ಮೆಂಟ್.
Booming ಅದು ಸರ್. ಇವರು ಸ್ಪೆಷಲ್ ಮೇಡಮ್ ಅಂತ ಹೇಳ್ಬೋದು. ನನ್ನ ಫಸ್ಟ್ ಬ್ಯಾಚ್ ಸ್ಟೂಡೆಂಟ್ ಇವರು.
ಯಾವ್ದು ಇಪ್ಪತ್ತೈದು ವರ್ಷದಿಂದ?
Very first twenty five years ago first batch student.
Twenty five years back
Personally ಕರೆಸಿದ್ದೇನೆ ಅವ್ರಿಗೆ, ಮೇಡಮ್ ಅವ್ರಿಗೆ. ಅವತ್ತು ಫಸ್ಟ್ ಇಯರ್ ಇದ್ದಾಗ ಅವ್ರು ನಮ್ಮಲ್ಲಿ ಬಂದಿದ್ದರು ಸರ್ ಕ್ಲಾಸಿಗೆ. ಅವ್ರ ಒಪಿನಿಯನ್ ಕೇಳಿ.
मैं मेरे बेटे के साथ वो भी स्पोकन को लगाऊँ, मैं भी स्पोकन उसके साथ कंटिन्यू करूँ। अभी छोटे बच्चों के लिए मुझे इंग्लिश स्पोकन सीखने की ज़रूरत पड़ी, तो मैं मेरे बेटे के साथ और मैं दोनों मिलके स्पोकन क्लास को आ रहे हैं।
ಅವ್ರ ಹೋಲ್ ಫ್ಯಾಮಿಲಿ ಜಾಯ್ನ್ ಆಗಿದ್ದಾರೆ sir.
ಈಗ ಮತ್ತೆ
Husband, wife, three Children English ಕಲಿಬೇಕು.
join ಆಗಲಿ ಸ್ಪೋಕನ್ ಕ್ಲಾಸ್ಗೆ.
ಇಡೀ ಫ್ಯಾಮಿಲಿ.
ಹೌದು, ಇಡೀ ಫ್ಯಾಮಿಲಿ. ಅವರು she was very worried, ನನ್ನ ಮಗ ಹೆಂಗೆ ಮುಂದೆ ಫ್ಯೂಚರು ಆಗುತ್ತೋ ಇಲ್ಲೋ ಅಂತೇಳಿ. ಈಗ ಎಕ್ಸಾಮ್ ಕೂಡಿಸಿದ್ವಿ, ಎಕ್ಸಾಮ್ ಬರೀತಾ ಇದ್ದಾರೆ. ಏನು ಅನಿಸ್ತದೆ ಅವ್ರಿಗೆ ಕೇಳ್ಕೊಂಡು.
ಏನು ಡಿಸ್ಟೆನ್ಸ್ ಎಲ್ಲ ಅಂದ್ರೆ ಸ್ಕೂಲ್ಗೆ ಹೋಗ್ತಾ ಇಲ್ವಾ?
S S L C direct exam ಬರೀತಾ ಇದ್ದಾರೆ.
S S S
ಸ್ಕೂಲ್ಗೆ ಹೋಗಿಲ್ವ?
ಹೋಗಿದ್ರು ಸ್ವಲ್ಪ because of business problem, ಬಿಸ್ನೆಸ್ಸಲ್ಲಿ ಬಿದ್ದು ಓದ್ಲಿಕ್ಕೆ ಆಗಲಿಲ್ಲ.
ಹೋಗಿದ್ರು, ರಿಸಲ್ಟ್ಗೆ.
ಬಟ್ ಸ್ವಲ್ಪ ಅವ್ನಿಗೆ ಟ್ರೈನಿಂಗ್ ಕೊಟ್ಟು ಈಗ ಎಕ್ಸಾಮ್ ಬರೆಸ್ತಾ ಇದ್ದೀವಿ. ಎಕ್ಸಾಮ್ ಬರೆದು ನೆಕ್ಸ್ಟ್ ಕಾಲೇಜಿಗೆ ಹೋಗ್ತಾ ಇದ್ದಾರೆ. ಅಫ್ಕೋರ್ಸ್ ರೀಸೆಂಟಾಗಿ ನನಗೆ ಬೆಂಗಳೂರಲ್ಲಿ ಕರ್ನಾಟಕ ಶಿಕ್ಷಣ ರತ್ನ ಅಂತ ಹೇಳಿ ಅವಾರ್ಡ್ ಕೊಟ್ಟಿದ್ದಾರೆ ಇಂಗ್ಲೀಷ್ ಟ್ರೈನರ್ಗೋಸ್ಕರ.
ಓ
ಕರ್ನಾಟಕ ಶಿಕ್ಷಣ ರತ್ನ of course our former justice Santosh Hegde ಅವರು ಪ್ರೆಸೆಂಟ್ ಮಾಡಿದರು.
ಓ
And same time today I am tomorrow I am going to receive one more award, Karnataka business Samrat ಅಂತೇಳಿ ಅಂಬೇಡ್ಕರ್ ಭವನದಲ್ಲಿದೆ. <laughs> And first sorry sir first August ಶ್ರೀಲಂಕಾದಲ್ಲಿ ಶ್ರೀಲಂಕನ್ ಪ್ರೆಸಿಡೆಂಟು ಒಂದು ಅವಾರ್ಡ್ ಕೊಡ್ತಾ ಇದ್ದಾರೆ ನನಗೆ, ಏಷ್ಯಾಸ್ ಐಕಾನ್ ಅವಾರ್ಡ್ ಅಂತೇಳಿ, Asia's icon award. So because of my hard work, dedication in the field of education. So ಪ್ರತಿ ವರ್ಷ ಅದು ಏಷ್ಯಾಸ್ ಅಕಾ ಐಕಾನ್ ಅವಾರ್ಡ್ ಅಂತ ಹೇಳಿ ಮಾಡ್ತಾರೆ ಸರ್ ಪ್ರತಿ ವರ್ಷ. ಸೊ ಈ ಸಲ ಶ್ರೀಲಂಕಾದವರು ಶ್ರೀಲಂಕಾದವರು ಅವರು ನಮಗೆ ಇನ್ವೈಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕಂಪ್ಲೀಟಾಗಿ ಅವರೇ ಎಲ್ಲ ಒಂದು ಬೇರ್ ಮಾಡ್ತಾ ಇದ್ದಾರೆ. ಫೋರ್ ಡೇಸು ನಾವು ಅಲ್ಲಿ ಇರಬೇಕು, ಒನ್ ಡೇ ಕಂಪ್ಲೀಟ್ ಪ್ರೋಗ್ರಾಮು. ಅಲ್ಲಿ ಪ್ರೆಸ್ ಇವ್ರ ಪ್ರೆಸಿಡೆಂಟು ಏನು ಪ್ರೈಮ್ ಮಿನಿಸ್ಟ್ರು ನಮಗೆ ಒಂದು ಅವಾರ್ಡ್ ಆನರ್ ಮಾಡ್ತಾ ಇದ್ದಾರೆ. ಸೊ ನೀವು ನಾನು ಆಲ್ರೆಡಿ ಒಂದು ಮಾತು ಹೇಳಿದೆ, ಏನಪ್ಪ ಅಂದರೆ ನೀವು ಐದು ವರ್ಷ ಕಂಟಿನ್ಯೂಸ್ ಆಗಿ ಒಂದು ಯಾವುದೇ ಒಂದು ಕೆಲಸ ಮಾಡಿ ಮಾಡಿದರೆ ನೀವು ಫೇಮಸ್ ಆಗೋದ್ರಲ್ಲಿ ಡೌಟೇ ಇಲ್ಲ,
ಅಥವಾ ಸಕ್ಸಸ್ ಆಗೋದ್ರಲ್ಲಿ ಡೌಟ್.
ಸಕ್ಸಸ್ ಆಗೋದ್ರ ಡೌಟೇ ಇಲ್ಲ. ಭಾಳಷ್ಟು ಎಕ್ಸಾಂಪಲ್ಸ್ಗಳಿದಾವೆ. ನೀವು ಸಚಿನ್ ತೆಂಡೂಲ್ಕರ್ ತೊಗೊಳ್ರಿ ಅಥವಾ ಅಮಿತಾಬ್ ಬಚ್ಚನ್ ತೊಗೊಳ್ರಿ, ಅವರೆಲ್ಲ ಹೆಂಗೆ ಹಾರ್ಡ್ ವರ್ಕ್ ಮಾಡಿದರು ಅವ್ರು. ಅಂದರೆ ಫುಟ್ಪಾತ್ ಮೇಲೆ ಇದ್ರ ಮೇಲೆ ಏನು ರೈಲ್ವೆ ಸ್ಟೇಷನಲ್ಲಿ ಮಲ್ಕೊಂಡಿದ್ರು ಯಾರು, ಅಮಿತಾಬ್ ಬಚ್ಚನ್.
ಎಸ್
ಸೊ ಅವ್ರಿಗೆ ಜಾಬ್ ಸಿಗಲಿಲ್ಲ because of his voice is hard ಅಂತೇಳಿ ಅವ್ರಿಗೆ ರೇಡಿಯೋ ರೇಡಿಯೋ ಆಲ್ ಇಂಡಿಯಾ ರೇಡಿಯೋದಲ್ಲಿ ಜಾಬ್ ಸಿಗಲಿಲ್ಲ ಅವ್ರಿಗೆ. ಆದರೆ ಅವ್ರು ಫಿಲಿಮಲ್ಲಿ ಹಿಟ್ಟಾದರು.
ಎಸ್
ಎಸ್, ಗಿವ್ ಅಪ್ ಆಗಲಿಲ್ಲ ಅವರು. ಅಂದರೆ did not give up, ಬಿಡಲಿಲ್ಲ. ಹಿಡಿದ ಕೆಲಸವನ್ನು ರೆಗ್ಯುಲರಾಗಿ ಮಾಡೋದು. ಐದು ವರ್ಷ ಮಾಡಿರಿ, your future will be change.
Yes.
So I am the best example.
And ಇನ್ನೊಂದೇನೆಂದರೆ ಐದು ವರ್ಷ ನಿಮಗೋಸ್ಕರ ಕಷ್ಟಪಡಿ, ಇನ್ನು ಐವತ್ತು ವರ್ಷ ಅದು ನಿಮ್ಮನ್ನು ಸಾಕತ್ತೆ.
Yes, hundred percent, no but.
My name is Bharathi. ನಾನಿಲ್ಲಿ ಯಾಕೆ ಬರಬೇಕಂತ ಆಲೋಚನೆ ಮಾಡಿದೆ ಅಂದ್ರೆ, ನಾವು ಒಂದು ಕಡೆ ಜಾಬಿಗೆ ಹೋಗಿದ್ದೆ ಸರ್. ಅಲ್ಲಿ ನಂಗೆ ಸೂಟೇಬಲ್ ಜಾಬ್ ಟಾಪಿಕ್ ಇಟ್ಕೊಂಡು ಒಂದು ಲೆಟ್ರ್ ಬರಿ ಅಂತ ಹೇಳಿದರು. ನಾನು ಡಿಗ್ರಿ ಮುಗಿಸಿ ಈಗ ಯಾವುದು ಟಚ್ಚಲ್ಲೇ ಇರಲಿಲ್ಲ, ಹೌಸ್ ವೈಫ್ ಆಗಿ ಮನೆಯಲ್ಲಿದ್ವಿ. ಈಗ three years four years after ನಾನು ಜಾಬ್ ಸರ್ಚ್ ಮಾಡಿದಾಗ ನಂಗೆ ಅವ್ರು ಆ ಥರ ಹೇಳಿದರು. ಆಮ್ಯಾಗ ಅವ್ರು ಸರ್ ಮತ್ತು ಮ್ಯಾಮ್ ನನ್ನ ನನ್ನ ಅಪೋಸಿಟ ಕುಂತು ನಂಗೆ ಬರೆಯೋಕೆ ಹೇಳಿಬಿಟ್ರು. ನಂಗೆ ಒಂಥರ ಭಯ ಆಗ್ಬಿಡ್ತು. ಭಯ ಆಯ್ತು, ನಂಗೆ ಬರ್ತಿರೋದನ್ನು ನಂಗೆ ನೆನಪಿಗೆ ಬರಲಿಲ್ಲ. ನಂಗೆ ಎಷ್ಟಾಗತ್ತಷ್ಟು ಬರದೆ ಬರ್ದೆ. ಆಮ್ಯಾಗ ಆಯ್ತಮ್ಮ ನಿಂಗೆ ಕಾಲ್ ಮಾಡ್ತೀವಿ ಅಂತ ಹೇಳಿದ್ರೆ ಅವ್ರು ಮಾಡಲಿಲ್ಲ. ನನಗೆ ಅವಾಗ ಅನ್ನಿಸ್ತು, ಎಟ್ಲೀಸ್ಟ್ ಸೆಲ್ಫ್ ಕಾನ್ಫಿಡೆಂಟ್ ಬೇಕು, ಇಂಗ್ಲೀಷ್ ಬೇಕು, ಎಲ್ಲ ಥರ ನಾವು ಕಲಿಬೇಕಲ್ಲ. ನಾವು ಕಲಿತ್ರೆ ಈಗ ನಂಗೆ ಒಂದೂವರೆ ವರ್ಷದ ಒಬ್ಬ ಮಗಳು ಅದಾಳ. ನಾ ಅಟ್ಲೀಸ್ಟ್ ಅಕ್ಕಿ U K G L K G ಹೊಂಟ್ಲಂದ್ರೆ ಅಕ್ಕಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದ್ರೆ ಯಾವ ಥರ ಸ್ಪೆಲ್ಲಿಂಗ್ ಬರಿಬೇಕು, ಯಾವ ಥರ ಆಕೆಗೆ ಎ ಬಿ ಸಿ ಡಿ ಕಲಿಸ್ಬೇಕು?
ಕರೆಕ್ಟ್,
ಟೀಚರಿಗೆ ಹೇಳ್ತಾರೆ, ಕಲಿಸ್ತಾರೆ ಮನೆಗೆ. ಹೋಮ್ವರ್ಕ್ ನಾವೇ ಎಲ್ಲ ಮಾಡಿಸೋದು. ಅಟ್ಲೀಸ್ಟ್ ನಾವು ನಮ್ಮ ಮಕ್ಕಳಿಗೆ, ನಾವೆಲ್ಲಿ ಜಾಬ್ ಹೋಗಿಲ್ಲ ಅಂದ್ರೆ ನಮ್ಮ ನನ್ನ ಮಗಳಿಗಾದ್ರೂ ನಾ ಕಲಿಸ್ಬೇಕಲ್ಲ. ಆ ಉದ್ದೇಶಕ್ಕೆ ನಾವು ಒಂದು ವೇಳೆ ಜಾಬ್ ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಮಗಳಿಗೋಸ್ಕರ ಆದ್ರೂ ನಾ ಕಲಿಬೇಕಲ್ಲ ಅಂತ ನಾನು ಇಂಗ್ಲೀಷ್ ಕಲಿಯೋಕೆ ಬಂದಿದ್ದೀನಿ.
ಗ್ರೇಟ್.
ನಾನು ಇವತ್ತಿಷ್ಟು ಮಾತಾಡ್ತಾ ಇದ್ದೀನಿ ಅಂದ್ರೆ ಕ್ಲಾಸಿಗೆ ಬಂದು ಡೈಲಿ ನಾವು ಏನಾದರೂ ಸರ್ ಹೇಳಿರ್ತಾರಲ್ಲ, ಅದನ್ನು ಬಂದು ಕನ್ವರ್ಸೇಷನ್ ಅದು ಬರೆಯೋದಾಗಲಿ, ಕನ್ವರ್ಸೇಷನ್ ಹೇಳೋದಾಗಲಿ ನಾವು ಮಾಡ್ತಾ ಇರೋದ್ರಿಂದ ನಮ್ಗೆ ಸೆಲ್ಫ್ ಕಾನ್ಫಿಡೆಂಟ್ ಬರ್ತಾ ಇದೆ. ನಾವು ಆದ್ದರಿಂದ ನಾವು ಇಲ್ಲಿ ಬಂದು ಮಾತಾಡ್ತಾ ಇದ್ದೀವಿ. ಸರ್ ಡೈಲಿ ಹೇಳಿರ್ತಾರೆ ಕನ್ವರ್ಸೇಷನ್, ಡಾಕ್ಟರ್ ಜೋಡಿ ಹೆಂಗೆ ಮಾತಾಡ್ಬೇಕು, ಸ್ಟೂಡೆಂಟ್ ಮತ್ತು ಸರ್ ಜೋಡಿ ಯಾವ ಥರ ಮಾತಾಡ್ಬೇಕು, ನಾವು ಹೊರಗೆ ಮಾರ್ಕೆಟ್ನಲ್ಲಿ ಯಾವ ಥರ ಇರ್ಬೇಕು, ನಾವು ಹೆಂಗೆ ಇಂಗ್ಲೀಷ್ ಎಲ್ಲ ಯೂಸ್ ಮಾಡ್ಬೇಕು, ಡೈಲಿ ಸೆಂಟೆನ್ಸ್ ಯಾವ ಥರ ಮಾಡ್ಬೇಕು, ಸೆಂಟೆನ್ಸ್ ಯಾವ ಥರ ಮಾಡ್ಬೇಕು, ನಾವು ನಾವು ವರ್ಡ್ಸನ್ನು ಯಾವ ಥರ ಯೂಸ್ ಮಾಡ್ಬೇಕು, ಸ್ಪೆಲ್ಲಿಂಗ್ ಮಿಸ್ಟೇಕನ್ನು ಯಾವ ಥರ ತಿಳ್ಕೊಬೇಕು, ಮತ್ತು ಆರ್ಟಿಕಲ್ಸ್ ಯಾವ ಥರ ಯೂಸ್ ಮಾಡ್ಬೇಕು, ಎಲ್ಲ ಥರದಿಂದ ಹೇಳ್ತಾರೆ.
ಸೊ ಯೂಸ್ ಆಗ್ತಾ ಇದೆ.
ಯೂಸ್ ಆಗ್ತಾ ಇದೆ.
ಸೊ ಈಗ ಮತ್ತೆ ಜಾಬ್ ಹೋದರೆ ಕಾನ್ಫಿಡೆನ್ಸ್ ಬರುತ್ತೆ ನಿಮಗೆ?
ಬರುತ್ತೆ ಸರ್, ಬರುತ್ತೆ.
ಆ ನಿಮ್ಮ ಬಾಸ್ ಮುಂದೆ ಕುತ್ಕೊಂಡು ಬರೀತೀರಾ?
ಕಾನ್ಫಿಡೆಂಟ್ ಬರಿತೀನಿ. ಅಟ್ಲೀಸ್ಟ್ ಇವಾಗ ಇವಾಗಲೇ ನೀವು ಏನಾದರೂ ಹೇಳಿದ್ರೆ ನಾ ಬೋರ್ಡ್ ಮ್ಯಾಗ ಬರ್ದು ತೋರ್ಸಂದ್ರೆ ತೋರಿಸ್ತೀನಿ.
ಸೂಪರ್.
ಸರ್, ನನ್ನ ಹೆಸರು ಪ್ರಿಯಾಂಕಾ, ನಮ್ಮೂರು ವೆಂಕಟಾಪುರ, ಕಿತ್ತೂರು ಸೈಡ್. ನಾನು ಇಲ್ಲಿ ಬರ್ಬೇಕಾದ ಕಾರಣ ನಮ್ಮ ಅಜ್ಜ ಅಜ್ಜಿ ಅಂತ ಹೇಳ್ಬೋದು. ನನಗೆ ತಾಯಿ ಇಲ್ಲ, ನಾಲ್ಕು ವರ್ಷದಾಗ ತಾಯಿ ತೀರ್ಕೊಂಡ್ರು. ಅದು ಇದ್ರ ಮ್ಯಾಗ ಕಾಂಪಿಡೆಂಟ್ ಮ್ಯಾಗ ಸರ್ ಬಂದೀನಿ. ನಂಗೆ ಚೂರು ಇಂಗ್ಲೀಷ್ ಬರ್ತಿರ್ಕಿಲ್ಲ, ಅಂದ್ರೆ ಸ್ವಲ್ಪ ಹಿಂಗೆ ಮಾತಾಡಿದ್ದು ಎಲ್ಲ ತಿಳಿತಿತ್ತು. ಆಮೇಲೆ ಈಗ ಸರ್ ಇದರಿಂದನೂ ಭಾಳ ಕಲ್ತೇನೆ ಸರ್. ನಾನು ಸರ್ಗೆ ಒಂದು thank you ಹೇಳಿದ್ರು ಸಾಲದಿಲ್ಲ ಸರ್, ಅದು ಚಿಕ್ಕ ಪದ ಅನಿಸ್ತೈತಿ ಸರ್ಗೆ. ಬಟ್ ನಾ ಅವ್ರಿಗೆ ಏನು ಕೊಟ್ರು ಈ ಸಾಲಲ್ಲ ಸರ್. ಬಟ್ ನನ್ನ ತಂದೆ ತಾಯಿ ಇಲ್ದ ಕಾರಣಕ್ಕೆ ಅಜ್ಜ ಅಮ್ಮ ಬೆಳೆಸಿದ. ನನ್ಗೆ ನರ್ಸಿಂಗ್ ಮಾಡಿಸ್ಬೇಕಂತ ಸೆಕೆಂಡ್ ಪಿ ಯು ಮ್ಯಾ ಸೆಕೆಂಡ್ ಪಿ ಯು ಮುಗಿದಿಂದ ಈಗ ನರ್ಸಿಂಗ್ ಮಾಡ್ಬೇಕಂತನೇ ಇಂಗ್ಲೀಷ್ ಇಂಪಾರ್ಟೆಂಟ್ ಇದ್ದಿದ್ದಕ್ಕನ ಸರ್ ಬಂದೀನಿ. ನಾ ನರ್ಸಿಂಗ್ ಮಾಡಿದೆ ಅನ್ನೋಕ್ಕಿಂತನೂ ಆಗಿದೆ ಅಂತ ಅನ್ಕೊಂಡಿನಿ ಸರ್, ಅನ್ಕೊಂಡಿನಿ ಅನ್ಕೊಂಡಿನಿ ಸರ್.
ಓ ವಿಜುವಲೈಸೇಷನ್. ಇಂಗ್ಲೀಷ್ ಅನ್ನುವ ಭಾಷೆ ಇವತ್ತು ಇಡೀ ಜಗತ್ತೇ ಗ್ಲೋಬಲ್ ವಿಲೇಜ್, ಒಂದು ಪುಟ್ಟ ಹಳ್ಳಿ ಒಂದು ಗ್ಲೋಬಲ್ ವಿಲೇಜ್ ಆಗ್ತಿರುವಂಥ ಈ ಕಾಲಮಾನದಲ್ಲಿ ಇಂಗ್ಲೀಷ್ ಅನ್ನೋ ಭಾಷೆ ಎಲ್ಲ ಕಡೆ ಬರ್ತಾ ಇದೆ. ವ್ಯವಹಾರದಲ್ಲಂತೂ ಖಂಡಿತ ಬರ್ತಾ ಇದೆ. ಸೊ ಅದನ್ನಂತೂ ಅವಾಯ್ಡ್ ಮಾಡೋಕ್ಕಾಗೋದೇ ಇಲ್ಲ. ನಮ್ಮ ಮಾತೃಭಾಷೆಯ ಜೊತೆಗೆ ಇಂಗ್ಲೀಷ್ನ ಜ್ಞಾನ ಬಹಳ ಮುಖ್ಯ. ಅದನ್ನೆಲ್ಲ ದೊಡ್ಡ ದೊಡ್ಡವರು ಕೂಡ ಹೇಳ್ತಾರೆ. ಅಂದರೆ ಜೀವನದ ಒಂದು ಒಂದು ಹೆದ್ದಾರಿ ಇರುತ್ತಲ್ಲ, ಅಲ್ಲಿಗೆ ಆ ಹೆದ್ದಾರಿಯಲ್ಲಿ ಸಾಗೋಕೆ ಬೇಕಾದ ಕಾನ್ಫಿಡೆನ್ಸ್ನ ಕೊಡುವ ಒಂದು ಭಾಷೆ ಇಂಗ್ಲೀಷ್ ಅಂತ ಹೇಳಿದ್ರೆ ತಪ್ಪಾಗ ತಪ್ಪಾಗಲಿಕ್ಕಿಲ್ಲ. It's a language which makes us feel confident in the highway of life. ಹಾಗಾಗಿ ಇಂಗ್ಲೀಷ್ ಕಲೀರಿ, ಆದರೆ ಮಾತೃಭಾಷೆ ಬಿಡಬೇಡಿ. ಮನೇಲಿ ನಾವು ನಮ್ಮ ತಾಯಿ ಭಾಷೆನೇ ಮಾತಾಡೋಣ, ಆದರೆ ವ್ಯವಹಾರದಲ್ಲಿ ಇಂಗ್ಲೀಷ್ ಬಳಸೋದ್ರಲ್ಲಿ ತಪ್ಪಿಲ್ಲ. ಹಾಗಂಥೇಳಿ ನಾವು ನಮ್ಮ ಭಾಷೆ ಮರೆಯೋದು ಬೇಡ ಅಂತ ಹೇಳ್ತಾ, ವಿಕಾಸ್ ಕರಿಯರ್ ಅಕಾಡೆಮಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಇಂಗ್ಲೀಷ್ ಬಾರದ ಅಥವಾ ಇಂಗ್ಲೀಷ್ ಬಂದು ಮಾತನಾಡಲು ಹಿಂಜರಿಯುವ ಅನೇಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕಲಿಸಿದೆ, ಕಲಿಸ್ತಿರುವಂಥ ಸಂಸ್ಥೆ. ಒಳ್ಳೆಯದಾಗಲಿ. ಮುಜಾವರ್ ಅವರ ಕನಸಿನ ಕೂಸು. ಸೊ ಅವ್ರಿಗೆ ಅನೇಕ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು, ವರ್ಲ್ಡ್ ರೆಕಾರ್ಡೆಲ್ಲ ಇದೆ ಅವರ ಹೆಸರಲ್ಲಿ.
Thank you, thank you sir, thank you.
ಸದೃಢವಾದ ತಂಡ ಇದೆ. ಸೊ ಧಾರವಾಡದಂಥ ವಿದ್ಯಾಕಾಶಿಯ ಸಪೋರ್ಟ್ ಇದೆ. ಬನ್ನಿ, ಸೇರ್ಕೊಳ್ಳಿ.
ಈಗ ಟ್ರೆಡಿಷ್ನಲ್ ವೇನಲ್ಲಿ ಆನ್ಲೈನ್ ಕೂಡ ಇದೆ, ಇವರು ರೆಗ್ಯುಲರ್ ಆನ್ಲೈನ್ ಕೋರ್ಸಸ್ ಇದೆ. ನಾನು ಬರೋಕ್ಕಾಗಲ್ಲ, ನಾನು ಅಲ್ಲೇ ನನ್ನ ಜಾಗದಲ್ಲಿ ಇದ್ದು ಕಲಿತೀನಿ, ನನಗೆ ಆನ್ಲೈನ್ ಕೋರ್ಸ್ ಇದೆ, ಬೇಡ ಆಫ್ಲೈನ್ ಬರ್ತೀನಿ ನಾನು ಅಂದರೆ ಇಲ್ಲೇ ಬಂದು ಇಲ್ಲೇ ಉಳಿದು ಕಲಿಬೋದು. ಇಲ್ಲ ನಾನು ಬಂದು ಹೋಗ್ತೀನಿ ಅಂತಂದರೂ ಆ ಅವಕಾಶವೂ ಇದೆ. ಅಂದರೆ ಒಬ್ಬ ಕಲಿಕಾರ್ಥಿಗೆ ಏನೇನು ವ್ಯವಸ್ಥೆ ಬೇಕೋ ಅಷ್ಟು ಮಾಡಿದ್ದಾರೆ ಅವರು. ಸೊ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ಕಲೀರಿ. ಭಾಷೆ ಕಲಿಯೋದ್ರಿಂದ ಏನು ತಪ್ಪಿಲ್ಲ, ಅದರಲ್ಲೂ ಕೂಡ ಜ್ಞಾನ ಇರುತ್ತೆ, ಕಲ್ತ್ಕೊಂಡು ಮುಂದೆ ಹೋಗಿ ಅಂತ ಹೇಳ್ತಾ, ಯಾರು ಹೆಚ್ಚೆಚ್ಚು ಕಲಿತಾ ಹೋಗ್ತಾರೆ ಜೀವನದಲ್ಲಿ ಅವ್ರಿಗೆ ಸೋಲು ಬಹಳ ಕಡಿಮೆ ಇರುತ್ತೆ, ಅಥವಾ ಸೋತರು ಬೇಗ ಎದ್ದೇಳುವಂಥ ಶಕ್ತಿ ಬೇಗ ಬರುತ್ತೆ, ಗೆಲುವಿನ
ಅದು ಡ್ರಾಪ್ಔಟ್ ಆದವ್ರಿಗೆ.
ಗೆಲುವಿನ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಶಿಕ್ಷಣ ಕಮ್ಮಿ ಇರಲಿ, ನಿಮ್ಮ ಡಿಗ್ರಿಗಳು ಪಾಸ್ ಇರ್ಬೋದು, ಫೇಲ್ ಇರ್ಬೋದು, ಡ್ರಾಪ್ಔಟ್ಸ್ ಇರ್ಬೋದು, ಆದರೆ ಇಂಗ್ಲೀಷ್ ಒಂದು ಭಾಷೆ ನಿಮ್ಗೆ ಚೆನ್ನಾಗಿ ಬಂದರೆ, ಕಂಪ್ಯೂಟರ್ ಸ್ಕಿಲ್ ಇದ್ದರೆ ಇವತ್ತು ಬದುಕೋದು ಸ್ವಲ್ಪ ಸರಳ ಅಂತ ಹೇಳ್ತಾ ಎರಡು ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಎರಡನ್ನೂ ಕಲಿಸಿದ್ದಾರೆ. All the best. ಬನ್ನಿ ಸೇರ್ಕೊಳ್ಳಿ. ನಾನಂತೂ ಇದನ್ನು ತುಂಬ ಹಂಡ್ರೆಡ್ ಪರ್ಸೆಂಟ್ ರೆಕಮೆಂಡ್ ಮಾಡ್ತೀನಿ. Please join Vikas Career Academy for your bright future. ಒಳ್ಳೆಯದಾಗಲಿ sir, ಒಳ್ಳೆಯದಾಗಲಿ ನಿಮಗೆಲ್ಲ, ಆಲ್ the best.
Thank you sir, thank you, thanks a lot.
ತಾಯಿ ಶಾರದೆ ಲೋಕ ಪೂಜಿತೆ.